ಕೂಡಿದಂತ
ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ
ಏನ್ ಹೇಳುದ್ರಿಪ್ಪ?
ಮತ್ತೊಮ್ಮೆ ವಂದನೆಗಳನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು
ಏನ್ ಹೇಳ್ತಾರಿಪ್ಪ?
ಮಾತಿನೊಳಗೆ ಮಾತ ಹಿಂಗ ಹೇಳಿದ್ರು,
ಏನಂತ?
ಸತ್ಯವಂತರ ಸಂಘವಿರಲು
ಏನ್ ಅರ್ಥದ ಆಯ್ತ ಮಗ ಪರ್ಯ?
ಸತ್ಯವಂತರ ಸಂಘ ಇರಲು ತೀರ್ಥಯಾತಕ್ಕೋ,
ಹಾ, ಸತ್ಯವಂತರ ಸಂಘವಿರಲು ತೀರ್ಥದ ತಪ್ಪ. ಏ ತಮ್ಗಪ್ಪಾರ,
ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆ ಯಾತಕ್ಕೋ ಅಂದವ. ಗಬ್ರ
ಸತ್ಯವಂತರ ಗೆಳತನ, ಒಳ್ಳೆಯವರ ಗೆಳತನ, ಅನುಭವಿಗಳ ಗೆಳತನ ಇತ್ತಂದ್ರೆ ತೀರ್ಥ ಕ್ಷೇತ್ರಕ್ಕೆ ಹೋಗೋದು ಗರ್ಜಿಲ್ಲ. ನಿತ್ಯ ನಿತ್ಯ ಜ್ಞಾನಿ ಆದೇವಪ್ಪ ಅಂತಂದ್ರೆ ಚಿಂತಿಲ್ಲ. ತಮ್ಮ ಹೋರ ಕಡೆ ಚಾರ್ನವರು.
ಭಕ್ತ ಕನಕದಾಸ್ ಏನ್ ಹೇಳಿದ್ರು?
ಸತ್ಯವಂತರ ಗೆಳತನ, ಅನುಭವಿಗಳ ಗೆಳತನ, ಒಳ್ಳೆಯವ್ರ ಗೆಳತನ ಇತ್ತಂದ್ರ ತೀರ್ಥ ಕ್ಷೇತ್ರಕ್ಕೆ ಹೋಗೋದು ಹರಕತ್ತಿಲ್ಲ ಅಂತ
ಯಾರು ಹೇಳಿದ್ರಿ ಮಾತ?
ಕನಕದಾಸ ಹೇಳ್ತಾನ. ನಿತ್ಯ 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 ಜ್ಞಾನಿ ಆದೇವಂದ್ರೆ ಚಿಂತೆ ಮಾಡ್ಬೇಕಲ್ಲ.
ಚಿಂತೆ ಯಾತಕ್ಕೋ ಅಂದವ.
ಅದ
ಅದಕ್ಕೆ ಹೇಳ್ಯಾರ ಬಬಲಾದಿ ಅವ್ರು ಅವಾಗ ಹೇಳಾಗ್ಯಾರ.
ಏನತ್ತ
ಬಬಲಾದಿ ಮುತ್ತವ್ರು ಏನ್ ಹೇಳಿದ್ರಂದ್ರ,
ಏನ್ ಹೇಳ್ತಾರೆ ಲೋಕಕ್ಕ?
ಮುಂದೆ ಕಲಿಯುಗದಾಗ
ಏನ್ ನಡೀತದಂದ್ರು?
ದಾರು ಹೊತ್ಕೊಂಡ ಮಾರ್ತದ, ಹಾಲ ಹೊತ್ಕೊಂಡ ಮಾರ್ತದ, ದಾರು ಮಾತ್ರ ಕುತ್ತಲೇ ಮಾರ್ತದ ಅಂದವ.
ಏನೋ ಹಾಲ ಹೊತ್ತು ಮಾಡ್ತೈತಿ, ದಾರು ಕುತ್ತಲ್ಲೇ ಮಾಡ್ತದಂದ್ರ ಬಬಲಾದೇವ್ರ ಇದ್ರ ಅರ್ಥರಿಪ್ಪ.
ಇದು ಅರ್ಥ ಏನಾಗ್ಯದ ಅಂದ್ರ, ಜಾನಗೇರಿ ಊರಾಗ ನಚಿನಾಗನ ಗಂಟೆ ಅಂತ ಹಾಲಿನ ಪ್ಯಾಕೆಟ್ ಮನಿ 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 ಒಗಿತಾನ್ರಿ.
ಹಾ, ಸಾಕಷ್ಟು ಹೈನುಗಾರಿಕೆ ಅದೇ, ಐದಾರು ಡೇರಿ ಅದಾವ ಹಾಲಿನ ಡೇರಿ.
ಮನಿ ಮನಿ ಒಗಿತಾನ.
ಆದ್ರೂ ಹಾಲು ಮಾರೋ ಕೇಳ್ತಾರತ್ತ ಜನ.
ಏನಂತ?
ಬಹಳ ತಿಳಿಯದವ ತಮ್ಮ ಹಾಲ, ನೀರು ಬಹಳ ಕುಡಿಸ್ತಾನ ಕಾಣ್ತಿ ಅಂತಾರ ಹಾಲು ಮಾರ.
ಆದ್ರ ದಾರು ಮಾರವ ಜಾರಿಗೇರಿ ಬಿಟ್ಟ ಕಡೆ
ಓಡಿ ಬಿಟ್ಟು ಮಡ್ಡೆ ಹೋದ ಕಡೆ ಕಡೆ ಜಿಹಿಗ್ ಜನ ಕಂಟೆ ಹೋಗಿ ಕುಂದ್ರಿ ಅವ.
ಅವ ಏಕ ಜಾರ ಕಂಡಾಗ ಎತ್ನ ದಂಡಿ ಕಡೆ ಅರ್ಧ ಮಾಸ್ತ ಹೋಗಿ ಕುಂದ್ರಲೇವ.
ಹುಡುಕ್ಯಾಡ್ಕೋತ ಹೋಗಿ ನೀರ್ ಹಾಕೊಂಡೆ ಕುಡಿದು.
ಯಾಕಂದ್ರ ಈ ಕಲಿಯುಗದೊಳಗೆ ನೀ ಏನು ಹೇಳಕ್ ಹೋದೆ ಅಂದ್ರ
ಆ ಆ ಕೆಡ್ತದ.
ಒಮ್ಮೆ ಏನಾಗಿತ್ತಂದ್ರ,
ಒಳ್ಳೇದಕ್ಕ ಅಸ್ಪದ ಇಲ್ಲ.
ಜಾನಗೇರಿ ಊರಾಗ ವಾರಕ್ಕೊಮ್ಮೆ ಸಂತೆ ಆಗ್ತಾವ್ರಿ.
ನಡೀತಾವಲ್ಲ ಕೈಪಲ್ಯ ಬಾಜಾರ
ಆ ಕೈಪಲ್ಯ ಬಾಜೆ ಜಾನಗೇರಿಯಾಗಲಿ ವಿಜಾಪುರದಾಗಲಿ ನಡೀತಾವ.
ನಡೀತಾವ ನಡೀತಾವ.
ಮುಂಜಾನೆ ಹಿಡಿದ ಸಂಜೆ ಆರು ಗಂಟೆ ಮಟ್ಟ
ನಡೀತದ ಕಾಯಿಪಲ್ಯ ಬಾಜಾರ.
ಕೈಪಲ್ಯ ಬಾಜಾರಾಗ ಸುಮಿತ್ರಾ ಬಾಯಿ ಅಂತ ಒಬ್ಬ ಹೆಣ್ಮಗಳು ಹೊತ್ತ ಮುಳುಗುತ್ತಾನೆ ಮುಂಜಾನೆ ಆರಕ್ಕೆ ಚಾಲು ಮಾಡ್ಯಾಳ ವ್ಯಾಪಾರ.
ಏನ್ ಮಾಡ್ತಾ? ಹೊತ್ತು ಮುಳುಗುತ್ತನ ಆರೊತ್ತನ ಹೊಟ್ಟಿಗೆ ಊಟಿಲ್ಲದೆ ವ್ಯವಹಾರ ಮಾಡ್ಯಾಳ ಕರೆ.
ಹೊತ್ತು ಹೊಟ್ಟೆಗೆ ಊಟ ಇಲ್ಲಾರ್ದೇನೆ ವ್ಯವಹಾರ ಮಾಡ್ಯಾಳ.
ವ್ಯವಹಾರ ಮಾಡ್ಯಾಳ. ಹಾ
ಹೊತ್ತು ಮುಳುಗಿದ ಮ್ಯಾಗ ಗಲ್ಲೇ ನೋಡಿದ್ರೆ ರೊಕ್ಕ ಹತ್ತೇ ಸಾವಿರ ಆಗ್ಯದ್ರಿ.
ಹೌದು, ಚಂತನ ಊಟಿಲ್ಲ, ಒಂದು ಕಪ್ ಚಾ ಇಲ್ಲ, ಚಂತನ ವ್ಯಾಪಾರ ಮಾಡ್ಯಾಳ ಕರೆ.
ಆದ್ರ ಅದೇ ಬಾಜಾರ್ದಾಗ
ಒತ್ತಾಡಿ ದಂಡಿಗೆ ಸೇವಟಿಗೆ
ಒಂದು ದಂಡಿಗೆ ಒಂದು ಬಂಗಾರ ಅಂಗಡಿ ಇತ್ರಿ.
ಬಂಗಾರ ದುಕಾನ ಅದ.
ಬಂಗಾರ ದುಕಾನ ಐತಿ.
ಹಾ
ಮುಂಜಾನೆ ಐದು ಗಂಟೆ ಮಟ್ಟ ಒಂದು ಗಿರಾಕನು ಬಂದಿಲ್ಲ ಅವನ ಸನಿಯಾದಾಗ.
ಹೌದು, ಸಂಜೆ ಬಂದತ್ತೊಬ್ಬ
ಸಂಜೆ ಏಳದಾಗ ಐದು ಗಂಟೆ ಆರು ಗಂಟೆ ಸುಮಾರು ಒಂದು ಗಿರಾಕ ಬಂದು ಒಂದು ತೊಲಿ ಬಂಗಾರ ತಗೊಂಡ.
ಎಪ್ಪತ್ತೈದು ಸಾವಿರ ಆಯ್ತು.
ಎಪ್ಪತ್ತಾರು ಸಾವಿರ ಐತ್ರಿ ಗಲ್ಲೆ.
ಹೌದು.
ಬಾಯಿ ಇದು ಜಾಲಗೇರಿ ಊರದ ಬಂಗಾರ ಬಾಜಾರ ಐತಿ.
ಹಾ ಐತ್ ಐತಿಲ್ಲ.
ಇಲ್ಲಿ ಬಂಗಾರ ಯಾವನ್ನೇ ಮಾರಬೇಕು ಹೊರತಾಗಿ
ಬದನೆಕಾಯಿ ವ್ಯವಹಾರ ಇಲ್ಲಿ ಮಾರಂಗಿಲ್ಲ.
ಇಲ್ಲಿ ಮಾರಂಗಿಲ್ಲ.
ಹೌದು,
ಬಹಳ ಮಂದಿ ಇಲ್ಲಿ ಮಾರಕ್ ಹೋದವ್ರು ಇಡೀ ಜಗತ್ತು ತುಂಬ.
ಹೋಗ್ಯಾರ ಹೋಗ್ಯಾರ.
ನಾನೇ ಅಂದವರೆಲ್ಲ ಏನಾಗಿತ್ತು?
ಏನಾಗಿತ್ತು?
ಇದೇ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕ
ಯಾವ ಊರು ಗೌಡ?
ಅವಶಂಕರ ರಾಯನಗೌಡಗ ಏಳು ಹೊತ್ತಿನ ಬರ್ತನೆ ಕಾತಿತ್ತು.
ಎಂತ ಸಿರಿತನ ಕೊಟ್ಟಿದ್ದು ಗುಡ್ಡದ ಮೂಲಕ.
ಅವಾಗ ಯೋಗಿನಾದ ಅಮೋಘ ಸಿದ್ಧ ಹೇಳವನಿಗೆ ಭಾಗ್ಯಲಕ್ಷ್ಮಿನ ಮನೆಗೆ ಕೊಟ್ಟು ಕಳಿಸದ.
ಏನಂತ? ಹಾ, ಏನಂತ ಭಾಗ್ಯದ ಲಕ್ಷ್ಮಿ ಹಂಗ ಹೋಗಲ್ ಬೇಡ ಗೌಡನ ಮನೆಗೆ.
ರಾಯನಗೌಡನ ಮನೆಗೆ ಹೋದಳು.
ಭಾಗ್ಯದ ಲಕ್ಷ್ಮಿ ಗೌಡ ಹೋಗೋ ಕಾಲಕ್ಕೆ ಕಟ್ಟಿಗೆ ಮಾರ್ತಿದ್ನತ್ತ ರಾಯನಗೌಡ.
ನಿಮ್ಗೆಲ್ಲರಿಗೂ ಗೊತ್ತದ.
ಹಾ,
ಶಾಂತದಿಂದ ಕೇಳ ನಮ್ಮ ರಾಯನಗೌಡರ ಕಥೆಯ ಭಾಗ ಬಡತನಿತ್ತು ಮೊದಲ ಅವರಿಗೆ,
ಬಡತ ಬಡತನ ಹಿಂಗಿಸೋದಕ್ಕೆ ಅಮೋಘ ಸಿದ್ಧ ನಡತನ ಮಾಡುವ ಸಲುವಾಗಿ ದೌತನ ಕೊಟ್ಟನ ರಾಯಣ್ಣದು.
ಹೌದಿಲ್ಲ?
ಹೌದು,
ಹೆಂಗ ಹಾವಿನ ಚಂದ್ರ ಮುತ್ಯ, ಜೇವರು ಚನ್ನಬಸಪ್ಪ ಗೌಡ, ಕೊಂಕಣಗ ಎಲ್ಲಪ್ಪ ಮುತ್ಯ, ರೋಗಿ ಕಲ್ಲಪ್ಪ ಮುತ್ಯ, ಮನ್ಮಿ ಮನಗೊಂಡ ಮುತ್ಯ, ಬಿದ್ರಿ ಸ್ವಾಮಿನಿಗೆ ಮುತ್ಯ,
ಹಾಡಿದ ಬಿದ್ದ ಸ್ವಾಮಿ ಅದನ್ನ ಕ್ಯಾಸಿ
ಬಿದ್ರಿಗೆ ಸ್ವಾಮಿ ಮುತ್ಯ ಕೆಸದಾಗ ಹಣ ಕೇಳಿರಿ, ಹೌದಿಲ್ಲ?
ಹಾಡ್ಯಾರ ಹಾಡ್ಯಾರ. ಹೌದು,
ಮರ್ತೆ ಕೇಳದನ ಕೈಲಾಸ ಯೋಗಿ ಮೂರರ ಮುಂಗಡಿ ಮುಮ್ಮೆಟ್ಟಿಗಿ ಅವನಿಗಂದರ ಸಾಧು ಅಮ್ಮೋಗಿ ಕೇಳರಪ್ಪ, ಅವನಿಗಂದರ ಸಾಧು ಅಮ್ಮೋಗಿ.
ಹಾಡಿ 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 ಹರಿಸಿ ಹೋದ್ರ ನಾಡ ಮ್ಯಾಲ
ಹಾಡಿ ಹರಿಸಿ ಹೋಗ್ಯಾರ.
ಹೋಗ್ಯಾರ.
ಅವರೆಲ್ಲ ಮಾಡುವಂತ ಸೇವಾ ಹೆಂಗಾಗ್ಯದಂದ್ರ, ಒಂದೇ ದೊಡ್ಡ ಸಮುದ್ರ ಒಂದು ಗುಬ್ಬಿ ನೀರು ಕುಡ್ದಂಗಾಗ್ಯದ.
ಒಂದು ಸಮುದ್ರ. ಹೌದು, ಅಷ್ಟು ಸಾಗರ ಐತಿದ ವಿದ್ಯೆ, ಹಾಲು ಮತದ ವಿದ್ಯೆ.
ಅವಾಗ ಅವಶಂಕರ ರಾಯನಗೌಡರ ಶ್ರೀಮಂತಿಗೆ ಬತ್ತು.
ಎಂತದು ಕೊಟ್ಟಿದ್ದ ಅಮೋಘಸಿದ್ಧ ಮುತ್ಯ?
ಎಂತ ಶ್ರೀಮಂತಿಗೆ ಕೊಟ್ಟಿದ ಗುಡ್ಡದ ಮೂಲಕ ಆನೆ ಒಂಟಿ ಕುದುರೆ ಪಾಗ ಆಕಳಿಂಡಿ ಎಮ್ಮಿ ಗೋಧಿ ಡೌಳಿಗೆ ಕಟ್ಟಿದ್ದ.
ಎಂತದು? ಗೌಡ.
ಕೈಕಾಲತ್ತಾರ ಕೈಕು ಮಂದಿ, ಚೌರಾಬಿ ಸಾವಿರ ಸಾವಿರ ಮಂದಿ.
ಹಳ್ಳಿ ಹಾಸಿಗತ್ತ ಹೂವಿಂದ ಹೊಚ್ಚಿಗಿದ್ದು ಅತ್ತ.
ಬಂಗಾರ ಮಂಚ, ಬೆಳ್ಳಿ ಹಿಡಿ ಹಗ್ಗ.
ಒಂದು ಒಂದು ಸಾವಿರ ದನಗಳಿಗೆ ಬಾಯಿ ಜಾಗಿ ಮಾಡ್ಕೊಂಡ್ ತಿಂದ್ರ ಮೊಮ್ಮಕ್ಕಳು ಬರ್ತಾರಂತಿನ್ನತ್ತ ಗೌಡ.
ರಾಯನಗೌಡಿಗೆ ಅಂತ ಶ್ರೀಮಂತಿಗೆ ಬತ್ತು.
ಬತ್ತು ಬತ್ತು.
ಹೊಣ್ಣಬೇವರಿಗೆ ಮಗಳ ಕಣಬಾಯಿ ಕೊಟ್ಟಿದ್ದ.
ಧರ್ಮರ ಮನೆಗೆ.
ಅವಾಗ ಹೋಗಿ ಧರ್ಮರ ಮಾತು ಮೀರಿ
ಏನಂತ ಮಗಳ ಕನಬಾಯಿನ ಕರ್ಕೊಂಡು ಹೊಂಟ.
ಮಗಳ ಕಣಬಾಯಿ ಕರ್ಕೊಂಡ ರಾಯನಗೌಡ ಹೊಂಟ.
ಹೌದಾ?
ರಾಯನಗೌಡನ ಮಾತಿ ಕಣಬಾಯಿಗೆ ನಿದ್ದೆ ಹತ್ತತ್ರಿ.
ಕಂಟಲೆತ್ತಿನ ಮ್ಯಾಗ ಕುಂತ ಮಗಳ ಕರ್ಕೊಂಡು ಹೊಂಟಾನ ತವ್ರ ಮನೆಗೆ ಸಂಕದೂರಿಗೆ.
ನಿದ್ದೆ ಹತ್ತಿತ್ತು.
ಹೇಳ್ತೀನಿ
ತಾಯಿ ಗರ್ಭದೊಳಗಿರ್ತಕ್ಕಂಥ ಮಲಕಾಸಿನ ಮುತ್ಯನ ಮಾತಿಗೆ
ಹೋ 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 ಅಂತಿನ್ನತ್ತ ಹೊಟ್ಟೆಗಿದ್ದ ಕರನೆ.
ಅವಾಗ ಕಂಟಲೆತ್ತಿನ ಮುಂಗಾರು ಎಲ್ಲಿಗೆ ಬತ್ತು?
ಎಲ್ಲಿಗೆ ಸಂಕದ ಭೂಮಿ ಆಗಿದ್ದು, ಹಿಂಗಾಲ ಭೋರ್ಗಿ ಭೂಮಿ ಆಗಿದ್ದು.
ಹಿಂಗಾರು ಬೋರಿಗೆ ಭೂಮಿಯಾಗಿತ್ತು.
ಹೌದಾ?
ಎತ್ತಿ ಹೊಡಿಬೇಕ ಕೈ ಎತ್ತದ ಕೈ ಮ್ಯಾಕನಿತ್ರಿ ಗೌಡ ತಳಕ್ ಬರ್ಲಿಲ್ಲ.
ಹೌದು. ಹೊಳ್ಳಿ ನೋಡ್ತಾನ,
ಹೊಳ್ಳಿ ನೋಡ್ತಾನೆ ಮಗಳ ಕಣಬಾಯಿಗೆ ನಿದ್ದೆ ಹತ್ತೈತಿ.
ಇತ್ತನ ನನ್ನ ಕಟ್ಟಿಗೆ ಹೂ ಅಂದವ್ರು ಯಾರು?
ಗೌಡ ಗಾಬರಿಗೆ ಬಿದ್ದನ್ರಿ.
ಹೌದಾ?
ಅವಾಗ ಹೊಟ್ಟಾಗಿನ ಕೂಸು ವೀರ ಮಲಕಾಸಿದ್ದ ಹೇಳ್ಯಾನ, ಎಲ್ಲೋ ಗೌಡ, ಯಾವಾಗ ಧರ್ಮರ ಮಾತು ನೀ ಮೀರ್ ನಡೆದಿನಿ ಅಂದ್ರ ಕೊಟ್ಟಿನ ಕೊಟ್ಟಲ್ಲಾಗ್ಲಿ, ಇತ್ತಿಟ್ಟಲ್ಲಾಗ್ಲಿ, ಹದಿನಾರು ಅಂಕರ ಮನೆ ತಿಳ್ಕೊಂಡ ಅಂಕರ ಬೆಳ್ಳಿ,
ಯಾರತ್ತ? ಏ ಗೌಡ, ಏನಾಗ್ಲಿ? ಬಿದ್ದು ಬಿದ್ದು ಹೋಗ್ಲಿ.
ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಇಟ್ಟಲ್ಲಿ ಇದ್ದರಾಗಲಿ, ಮುನ್ನೂರ ಅರವತ್ತು ಬಂಗಾರ ತಾಟ್ ಹತ್ತಾಗಾರಿ ಚಡಚಣ ಚಡಕ್ಕೆ ಬರೀ ಸೇರ್ರಿ.
ಹಾ ಹೌದಾ?
ಹೊಟ್ಟಿಗೆ ಗತ್ತಿಲ್ಲ ಪಟ್ಟಿನ ನುತ್ತು ಕುಡಿ ಯಾರೇ ಬರ್ಲಿ ಮಗನೇ ನಿನಗತ್ತ ಶ್ರಾಪ ಕೊಟ್ಟ.
ಭಿಕ್ಷಾ ಬೇಡಿ ತಿಂದು ಸತ್ತು ಈ ಸದ್ದ ಅದೇ ಬೋರಿ ಹಳದಾಗ ರಾಯಪ್ಪನ ಗದ್ದಿಗೆ ಎತ್ತಾರ. ಅದಕ್ಕೆ ರಾಯಪ್ಪನ ಗದ್ದಿಗೆ
ಬಹಳ ಮಂದಿ ಮಾರೇಗೋರ ಕೆಣಕಿ, ಧರ್ಮರ ಕೆಣಕಿ, ಶರಣರ ಕೆಣಕಿ ಭೂಮಿ ಮ್ಯಾಗ ಅವ್ರ ಔಷಧಿ ಇವತ್ತಿಗೆ ನೋಡೋದಿಲ್ಲ.
ಹೋಗ್ಯಾರ, ಉಳಿದವ್ರು ಇಲ್ಲ, ಉಳಿದಿಲ್ಲ ಉಳಿದಿಲ್ಲ.
ಡಂಕನಾಡ ದೈಗೊಂಡಗೌಡ ಬೀರ್ದೇವ್ರಿಗೆ ಕಾರಬಾರ ಕಾರ್ಯ ಏನಾದ?
ಹೋದವನು ಭವನಕ್ಕ.
ಅವನು ನಡಬರ್ಕಿನೇ ಹೋಗ್ಯಾನ ಬಾಯಿ.
ಹೌದು.
ಬಹಳ ಮಾರ್ಮಿಕವಾಗಿ ಮಾತಾಡ್ಕೋತ ನಮಗೆಲ್ಲ.
ಹಾ,
ತಂಗಿ ಒಂದು ಮಾತು ಕೇಳ, ಆಕೆ ಏನು ಮಾತಾಡೋಕೆ ನಾ ಕಡೆ ಭಾಳ ಹೋಗೋದಿಲ್ಲ.
ಏನತ್ತ? ಹಾ, ನಿಮ್ಮ ತಂಗಿ.
ಆಕೆ ಏನ ಮಾತಾಡ್ಕೊಂಡು ಏನ ಮಾತಾಡಿ ಜಗಳಕ್ಕೆ ಬೀಳ್ತಾರೆ, ಇನ್ನು ಗಾರು ಹೊರತ್ತ ಇನ್ನು ಗಂಟೆ ಕಂಡು ಬೀಳ್ತಾರೆ.
ಹೌದು, ನಿಮ್ಮ ತಂಗಿನೇ ಹಂಗೆ.
ಯಾಕೆ ಈ ವಿಷಯ ಹೇಳಕ್ಕಾಗಲ್ಲ ಅಂದ್ರ ಒಂದು ಮಾತಾಡ್ಕೋತ ಒಂದು ಮಾತು ಹೇಳ, ನಿಮ್ಗೆಲ್ಲರಿಗೂ ಗೊತ್ತದ.
ಯಾಕ್ರಿಪ್ಪ? ಏನ್ರಿಪ್ಪ?
ಸಗ್ನಾಳ ಗುರ್ಲಿಂಗ ಮಾಸ್ತರ ಅಣ್ಣ ಅದಾನ.
ಅಣ್ಣದಾನ.
ಮುಮ್ಮೆಟ್ಟಿ ಗುಡ್ಡಿನಾಗ ತಂಗಿ ಮದುವೆ ಮಾಡೋಕಂತ ಕೇಳ, ಮುತ್ತೆ ಕೌಲು ಕೊಡ್ಲಿಲ್ಲ.
ಹಾ ಹಾ
ತುಂಬಿದ ತುಂಬಿದ ಪೂಜೆ ಹಂಗೆ ಕೂತ ಎಲ್ಲರಿಗೂ ಗೊತ್ತ.
ಹೌದು
ಎಲ್ಲ ಇದು ಆಗಿದ ಮಾತನೇ ಬರಬರೈತಿ.
ಹೌದು.
ಇನ್ನೊಂದು ಮಾತು ಕೇಳ, ಏನ್ ಹೇಳ ಅಂದ್ರ ಜಾತ್ರೆಗೆ ನಾನು ಫೋನ ಹಚ್ಚಲಿಲ್ಲ, ಖಾಲಿ ಹಣ್ಣುಗಳು ಅಂತಾಳ್ರಿ.
ಏನತ್ತ? ಹಾ, ಅಂದಲ್ಲ.
ಅಂದಾನಿಲ್ರಿ, ನಿಮ್ಮ ದೇವ್ರ ಏನಾಗಿತ್ತು? ನೀ ನನ್ನ ಕ ಮೊಬೈಲ್ ಒಳಗಿಂದು
ಹಾ, ಕಾಲ್ ರೆಕಾರ್ಡಿಂಗ.
ಕಾರ್ ತೆಗೆದು ನೋಡ್ ಭಾಯಿ.
ಹಾ,
ಮುಮ್ಮೆಟ್ಟಿ ಮತ್ತೆ ಸಾಕ್ಷಿಯಾಗಿ ಹತ್ತೀನಿ, ಮೂರ್ ಸಲ ಫೋನ್ ಹಚ್ತೀನಿ, ನೀನೇ ಫೋನ್ ಒಂದ್ ಎರಡ್ ಸಲ ಕಟ್ ಮಾಡಿ, ಎರಡ್ ಸಲ ಬಿಜಿ ಇದ್ದಾಗ ನನ್ನ ಫೋನೇ ನೀ ಎತ್ತಿಲ್ಲ.
ಆ ನೆನಬ್ಯಾಡ್ರಿ ಒಳತ.
ಅಡ್ಡ ಹತ್ತಿದ್ದ ನಾ ಮಾತಾಡಂಗಿಲ್ಲ ಯಾವತ್ತಿಗೆ.
ಹೌದು ಹೌದು.
ಅಕ್ಕ ತಂಗಿಯರಂದ್ರೆ ಲಕ್ಷ್ಮಿ ಅಂತ ತಿಳಿದೀನಿ ನಾನು.
ಲಕ್ಷ್ಮೀ ಯಾರು
ಜಗತ್ತಿನೊಳಗ ಅಕ್ಕ ತಂಗಿಯರ ಲಕ್ಷ್ಮಿ ಇದ್ದಂಗ, ತಾಯಿ ತಂದೆ ಅಂದ್ರೆ ದೇವ್ರಿದ್ದಂಗ.
ಇದ್ದಂಗ ಕಡೆ ನೀವು ತಿಳ್ಕೊತೀರಿ, ಶಾಪ ಕೊಡಕ್ಕೆ ಈಕಿ ಬಂದಲ್ಲ ಕರಿಲಕ್ಕವ.
ಹಂಗೇನಾಗೋದಿಲ್ಲ ಅದು.
ಹೌದು.
ಒಂದು ಮಾತು ಹೇಳೈತಿ, ನಿಮ್ಮೆಲ್ಲ ತಾಯಿ ತಂದೆ ಉದ್ದೇಶಿಸಿ ಒಂದು ಮಾತು ಕೇಳ.
ಏನ್ರಿಪ್ಪ ಏನತ್ತ
ಏನು ಕೇಳ ಬಾಯಿ ಅಂದ್ರ,
ಏನ್ ಕೇಳ?
ಯೋಗಿನಾದ ಅಮೋಘ ಸಿದ್ಧನ ಮಟ್ಟ ಮನೆಯಾಗ
ಒಂದು ಮಠ ಮನಿ ಆತು ಒಟ್ಟ.
ಅದು ಯಾರು ಕೇಳಿದ ಕಾಗ ಗೊಬ್ಬನ ಕತೆ ಹಂಗ ಅಲ್ಲದು.
ಹಾ,
ವಿಷಯನ ಕೇಳಿ ಎಲ್ಲಾಗಿ ತಿಳಿಬೇಕಲ್ಲ. ಒಂದು ಮಟ್ಟ ಮನಿ ಒಂದ್ ಊರಾಗ
ಮೂರು ಮಂದಿ ಜೀವಂತ ಸಮಾಧಿ ಆಗ್ಯಾರ. ಯಾವ ಊರಾಗ
ಮೂರು ಮಂದಿ
ಜೀವಂತ ಸಮಾಧಿ ಆಗ್ಯಾರ?
ಜೀವಂತ ಸಮಾಧಿಯಾಗ ಅಮೋಘ ಮಟ್ಟ ಮನ್ಯಾಗ.
ಅದು ಯಾವ ಊರಾಗ?
ಅದು ಯಾವ ಊರಾಗ ಬಾಳ ಹೇಳಂಗಿಲ್ಲ. ಅಗಲ ಹೇಳಿ ಗುಬ್ಬ್ಯಾವ ಗುಬ್ಬ್ಯಾವ ಗಂಡ ಹೋಗ್ಯಾರ ಬೋರ್ಗ್ಯಾಗೆ.
ಅದೇ ಇದು ಅಲ್ಲದೆ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕ
ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕ
ನೀರಿನಕೇರಿ ಊರಾಗ ಅಮೋಘ ಸಿದ್ಧನ ಗುಡಿ.
ನೀರುಕೇರಿ ಊರಾಗ ಮೋಕ್ಷದ ಮಾರ್ಗ ಇವತ್ತಿಗೆ.
ಈ ಸತ್ಯ ಬಾದಾಮಿ
ಬರೇ ಮೂರೇ ಮಂದಿ ಕೇಳಕತ್ತಿ, ಐದು ಮಂದಿ ಜೀವಂತ ಸಮಾಧಿಗಳಲ್ಲಿ.
ಐತನಿ ಜಾಗ ಏನಾದ್ರು ಪಲ್ಲ
ನಿನಗೆ ಏಸು ಮಂದಿ ಹೇಳಿ,
ಪಲ್ಲಕ್ಕಿ ಎದ್ದು ತಂದ್ರೆ ಒಟ್ಟ ದಂಡ್ಕೋಲ್ ಹಚ್ಚಿ ಕೆಳಗಡೆ ಒಂದು ರಾತ್ರಿ ಆದ್ರ
ಅವರು ಯಾಕೆ ಜೀವಂತ ಸಮಾಧಿ ಆಗ್ಯಾರ ಕೇಳು.
ಅದು ಬೇರೆ ಅದ,
ಆ ವಿಷಯ ಹೇಳಬೇಡ್ರಿ. ಮತ್ತ
ಲೇಟ್ ಆಗ್ತದ, ಅದು ಬೇಡ. ಕೇಳುರಟ್ಟೆ ಆಕೆ ಏನ್ ಕೇಳ ಬಾಯಿ?
ಯಾವ ಊರಾಗತ್ತ ಕೇಳ.
ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ನೀರಿನ ಕೇರಿ ಅಮೋಘ ಸಿದ್ಧನ ಮಠ ಮನೆ ಐದು ಮಂದಿ.
ಆ ಮೂ ಐದು ಮಂದಿ ಅಂದ್ರೆ ಅವ್ರು ಮೂರೇ ಮಂದಿ ಕೇಳಿ ಇಬ್ಬರು ಬಿಟ್ಟು ನಾ ಏನ್ ಮಾಡಿ
ಇಲ್ಲ, ಫೋನ್ಯಾಗ ಫೋನ್ಯಾಗ
ಅಲ್ಲ, ನಾರ ಗುಳಿಗೆ ಕೊಟ್ಟಿನಿ, ಮತ್ತೆ ಎಲ್ಲ ಜೊತೆಗೆ ಬಂದತ್ತು ಗುಳಿಗೆ ಕೊಟ್ಟಿನಿ. ಅವ್ರ ತಲೆ ನುಸು ಕರೆ ಹೋದ್ರು ಆರಾಮ ಆಗತೈತಿ, ಉರಿ ಬಂದ್ರು ಆರಾಮ ಆಗತೈತಿ, ನವ ಜನ ಗುಳಿಗೆ ಎಲ್ಲದಕ್ಕೂ ಬರ್ತೈತಿ, ಅದು ನೆಗಡಿ ಬಂದ್ರು ಬರ್ತೈತಿ.
ನಮ್ಮ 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 ಗುಳಿಗಿನೇ ಹಂಗೆ.
ಹಾ, ಯಾಕಂದ್ರ ಇನ್ನ ತಂಗಿ ಒಂದು ಮಾತಿಗೆ ಹೇಳಿದರ, ನಾ ಇನ್ನಾಗ ಒಂದು ಪದ್ಯ ಹಾಡೀನಿ.
ಏನ್ ಕೇಳಿ ಪದ್ಯ ಹಾಡಿಲ್ಲ.
ಯೋಗಿನಾಥ ಅಮೋಘ ಮೂರು ಮಂದಿ ಪುಣ್ಯದ ಮಕ್ಕಳು,
ನಾಲ್ಕು ಮಂದಿ ವರವಿನ ಮಕ್ಕಳು,
ನಾಲ್ಕು ಮಂದಿ ವರವಿನ ಮಕ್ಕಳು,
ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳು, ನೂರ ಒಂದು ಮಂದಿ ಮರಿ ಮೊಮ್ಮಕ್ಕಳು.
ಇಪ್ಪತ್ತೊಂದು ಮಂದಿಗೆ ತಂದೆ ನಾ ನಿಂದಿರ್ಸಿನ ಮಾರ್ಗದಾಗ.
ನಿಂದಿರ್ಸಿರ್ಲ
ನಾ ಅಲ್ಲೊಂದು ಇಲ್ಲೊಂದು ಹಾಡಿಲ್ಲ, ದಂಡಿಗೆ ಹತ್ಕೊಂಡು ಹಾಡ್ಕೊತ ಬಂದಿನ. ಈಗ
ಹಾಡಿ ಅಮೋಕ್ಷಿತನಿಂದ ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಮಠ.
ಈ ಧರಣಿ ಮ್ಯಾಗ ಅಮೋಕ್ಷಿತ ಬಂದ ಮೇಲೆ ಅಮೋಘ ಮಾರ್ಗಗಳ ಭೂಮಿ ಮ್ಯಾಗ ಬಂದಿತ್ತು.
ಹಾ ಹಾ,
ಅಮೋಘಸಿದ್ರೆ ನಮಗೆ ಬಡ್ಡಿ
ಅಮೋಕ್ಷಿತನೇ ಬಟ್ಟಿ ಕೊಲ್ಲೆಲ್ಲ ನಾಡ್ದಾಗ ಎಷ್ಟು ಮಂದಿ ಮಾರೋಗಳದಾರಲ್ಲ.
ಎಲ್ಲ ಹಿಂದಗಡೆ ಆದ್ರು.
ಹಾ,
ನಮ್ಮಲ್ಲಿ ಹಿಂಗ ಸಾಗಿ ಬಂದೈತಿ.
ಹಂಗಪ್ಪ.
ಇನ್ನು ಬಾಯಿಗೆ ನಾ ಈಗ ಒಂದು ಮಾತು ಕೇಳೋದೈತಿ.
ಎಲ್ಲಕ್ಕೂ ಧರ್ಮಕ್ಕೂ ಅಣ್ಣ ನಿನಕಿನ ಶಾಣೆ, ಅಣ್ಣ ನಿನಕಿನ ಶಾಣೆ, ಅಣ್ಣ ನಿನಕಿನ ಶಾಣೆ ಅಂತ ತಂಗಿ.
ಇಲ್ಲ ಯಾಕೆ ನೋಡಕ್ ಅಂದ್ರೆ ಏನಾಗೋದೈತಿ?
ಯಾಕ್ರಿ?
ಅದು ಯಾರಂದ್ರೆ ಏನಾಗಂಗಿಲ್ಲ. ಯಾಕೆ ನೋಡಕ ನಾ ಈಗ ಬಾಯಿಗೆ ಏನ ಕೇಳೋದಂದ್ರ
ಹಾ, ಏನ್ ಕೇಳ್ಬೇಕಂದ್ರಿ?
ಬಾಳ ಮಟ್ಟ ಮನ್ಯಾಗ ಕೇಳಿನಿ, ಇನ್ನೂ ಕೇಳ್ತೀನಿ.
ಹೇಳ್ತಾ ತಂಗಿ.
ನಾ ತಂಗಿ ಬಂದು ಹೇಳಿ ಬರ್ಲಿಕ್ಕ ಇದು ಹಿಂಗಾಗತ್ತೆ ಹೇಳಿ ಅದಕ್ಕೆ ನನ್ನ ಮೇಲೆ ಸಿಟ್ಟಿಲ್ಲ.
ಇಲ್ಲ ಇಲ್ಲ.
ಏನು ವಿಷಯ ಐತಂದ್ರ
ಏನ್ರಿಪ್ಪ?
ಮೂಲತಃವಾಗಿ ಹಾಲ ಮತ್ತಕ್ಕ ಮೂಲ ಗುರು
ಯಾರು? ಜಗದ್ಗುರು ರೇವಣ ಸಿದ್ಧ ಮುದ್ದೈ ಮುದ್ಕೊಂಡು ಬಾಡ್ಡಿ.
ಹೌದಿಲ್ಲ?
ಹೌದು,
ನಿಮ್ಮೆಲ್ಲರಿಗೂ ಗೊತ್ತೈತಿ ವಿಷಯ.
ಸುಮ್ಮನೆ ನೆನಪು ಮಾಡ್ಕೊಳಕತ್ತೇವ ಅಟ್ಟೆ.
ನೆನಪು ಮಾಡಿ ಕೊಡ್ತಾ ಹಾಲ ಮತ್ತಕ್ಕ ಮೂಲ ಗುರು ರೇವಣ ಸಿದ್ಧ
ಮುದ್ದೈ ಮುದ್ಕೊಂಡು ಬಾಡ್ಡಿ.
ಮುದ್ದಾಯಿ ಮುದ್ದುಗೊಂಡ, ಮುದ್ದಾಯಿ ಮುದ್ದುಗೊಂಡಾಗ ಆದಗೊಂಡ ಒಬ್ಬ ಮಗ.
ಕಡಿಹುಟ್ಟು ಎಲ್ಲರಿಕಿನ ಸಣ್ಣ ಶಿವಪದ್ಮಗೊಂಡ.
ಪರಮಗಂಡಗೆ ಇಬ್ಬರು ಹೆಂಡ್ರು, ಎಂಬತ್ನಾಲ್ಕು ಮಂದಿ ಮಕ್ಕಳು. ಹಿಂಗೆಲ್ಲ
ಅವನಿಂದ ಜಗತ್ತಿನೊಳಗೆ ಹಾಲು ಮತ್ತ ಹೊರವಾಗ್ಯದ ಬೆಳೆದದ.
ನಿಮ್ದು ಹೇಳ್ತೀರಿ.
ಹೌದು,
ನಮಗೆ ಅಮಾವಾಸ್ಯನ ಮಟ್ಟ ಮನೆಗೆ ಸಾವಿರದ ಏಳ್ನೂರ ಮಟ್ಟ ಮನೆಯೊಳಗ ಗುರುಗೌರಿ ಸೋಮಲಿಂಗ,
ಹಾ ಹೌದು, ಕುಲಗುರುವರ.
ಗುರು ಸೋಮಲಿಂಗ ಇದೇ ಮಹಾದೇವನೇ ಮಾದಣ್ಣ ಗುರು ಸೋಮಲಿಂಗ.
ಹೌದು ಹೌದು,
ಗುರು ಸೋಮಲಿಂಗನಿಂದ ಅಮೋಘ ಸಿದ್ಧ ಸಾವಿರದ ಏಳ್ನೂರ ಮಟ್ಟ ಮನೆ ನಮ್ಮಲ್ಲಿ
ಆ ಕುಲಗುರು ಅದನ್ರಿ ಸೋಮಲಿಂಗ ಬಂದೈತಿರ.
ಹಿಂಗ ಸಾಗಿ ಬಂದೈತಿ. ಇಲ್ಲಿ ತಂಗಿಗೆ ಒಂದು ಮಾತು ಕೇಳಿದಾಗ ನಾವೆಲ್ಲ ಅಮೋಕ್ಷನ ಬಡ್ಡೆನವರು ಬಡ್ಡಿಲಿದ್ದ ಹರ್ಕೋತ ಈಗ ಸಂಕನಾದವರಾಗಲಿ, ಕೋಣಬಾಗಿಯವರಾಗಲಿ, ಉಮದಿಯವರಾಗಲಿ,
ಏನ್ರಿ? ಹೊಂಟೇವಿ. ಸಾಕಷ್ಟು ಗ್ರಾಮಗಳಲ್ಲಿ ಅಮೋಘ ಬಡ್ಡಿ ಅವ್ರ ಬಡ್ಡಿಗೆ ಹೇಳ್ತೇವೆ ನಾವು ಅಮೋಘ ಸಿದ್ಧನ ಅಂತ.
ಮಲ್ಕಾರ್ಜುನ ಡೊಳ್ಳಿನ ಸಂಘದವರಿರ್ಲಿ, ಕೊಂತವ್ರ ಸಂಘದವರಿರ್ಲಿ, ಮಾಧುಲಿಂಗನ ಡೊಳ್ಳಿನ ಸಂಘದವರಿರ್ಲಿ,
ಮಲಕಾರ ಸಿದ್ಧನ ಡೋಳಿನ ಸಂಘದವರು ಇಲ್ಲಿ ಬಡ್ಡಿ ಅನು ಅಮೋಘ ಸಿದ್ಧ ಅಮೋಘ ಸಿದ್ಧರ ಮಾರ್ಗ
ಎಲ್ಲ ಅಂತಾರೆ. ಏನಂತಾರ? ಅಮೋಕ್ಷನ ಮಾರ್ಗ ಹಾಡೋರು ಇವ್ರು ಅಂತಾರ.
ಅಂತಾರ ನಮಗ ಅಂತಾರ ಅಮೋಘ ಸಿದ್ಧ
ನಮಗತ್ತಾರಿಲ್ರಿ. ಯಾವ್ಯಾರೆಲ್ಲ ಕಾರ್ಕಲ್ದವ್ರು ಇರ್ಲಿ, ಅವ್ರಿಗೆಲ್ಲ ಏನಂತಾರ? ಅಮೋಕ್ಷನ ಡೊಳ್ಳಿನ ಸಂಘ ಹಾಡೋರ್ತಾರ.
ಅಂತಾರ.
ಆದ್ರೆ ನಿಮಗೇನಂತಾರ? ನೀವು ಮಾಳಿಂಗರನ ಮಾರ್ಗ ಹಾಡೋರು ಅಂತಾರ.
ಮಾಳಿಂಗರಾಯನ ಮಾರ್ಗ ಅಂತಾರ ನಾಡ ಮ್ಯಾಗಿನ ಜನ.
ಅಂತಾರಿಲ್ರಿ.
ಬಾಳ ಲಕ್ಷ ಕೇಳಿ ಪ್ರಶ್ನೆ.
ಬಾಳ ಲಕ್ಷ ಕೇಳ್ರಿ.
ಹೌದು,
ನಮಗರ ಮೂಲ ಅಮೋಘ ಸಿದ್ಧಿ ಅದಾನ,
ಅದಕ್ಕಾಗಿ ಅಮೋಘ ತಳ ಬಡ್ಡಿ ಅದನ್ನ ಅಮೋಘ ಮಾರ್ಗದವರ ಜನ ಅಂತಾರ ನಮಗ ಕರೀತಾರ.
ಜನ ಕರೀತಾರ. ಆದ್ರೆ ನಿಮಗ ಹಾಲ ಮತ್ತಕ್ಕ ಮೂಲ ಗುರು ರೇವಣಿಸಿದ್ದವನ ಮುದ್ದಾಯಿ ಮುದುಗೊಂಡ ಬಡ್ಡದಾರ.
ಬಡ್ಡಿ ಅದಾರ ಅದಾರ
ನೀವು ರೇವಣಿಸಿದ ಮಾರ್ಗದವರು ಮುದ್ದಾಯಿ ಮುದುಗೊಂಡ ಬಡ್ಡಿಯವರು ಯಾಕನಾಗಲ್ಲ ಮಗ.
ಮಾಳಿಂಗರಾಯನ ಮಾರ್ಗ ಹಾಡೋರ ತತ್ತಾರ. ಬಡ್ಡಿ
ಮಾಳಿಂಗರಾಯರ ನಡವರ್ಕ ಬಂದಾನ, ಆ ಕಡೆನೂ ಇಲ್ಲ ಈ ಕಡೆ ನಡವರ್ಕ ಬಂದಾನ.
ತಳ ದುಡ್ದಾನ ಮಾಳಿಂಗರ ಸುಮಾರು ಅನ್ನೋದಿಲ್ಲ ಮಾಳಪ್ಪಗ.
ಮಾಳಿಂಗರಾಯ ದುಡ್ದಾನ ಪಡದಾನ ಅವಾಗ ನಾ ಸುಮಾರು ಅನ್ನಂಗಿಲ್ಲ.
ಆದ್ರೆ ಬಡ್ಡಿ ಮುದ್ದೆ
ಬಟ್ಟಿ ಹಿಡಿದು ನೀವು ಯಾಕೆ ಬರಂಗಿಲ್ಲ, ನಡಬರಕ್ಕೆ ಯಾಕೆ ತಗೋತೀರಿ?
ಮಾಳಿಂಗರಾಯನ ಡೋಳಿನ ಸಂಘ ಮುಗಳಾಡತ್ತೈತಿ, ಮುದ್ದೆ ಮುರುವನ್ ಡೋಳಿನ ಸಂಗತಿ ಯಾಕೆ ಹಾಗಂಗಿಲ್ಲ ನೀವು? ನಿಮ್ಮ ಹಿರಿಯರೇನು ಶಾಪ ಕೊಟ್ಟಾರ ನಿಮಗ?
ಜರ ತಡಿ ಮಗನ. ಆಕೆ ಏ ಬಾಯಿ ಅಣ್ಣಗೆ ಎಂಬತ್ತ ಬಿ ಪಿ ಇರ್ತದ, ನನಗೇನೇ ಅರವತ್ತು ವರ್ಷ ಇಲ್ಲ, ನನಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ, ನನಗೆ ಏನೂ ಇಲ್ಲ.
ಯಾಕೆ
ನನಗೇನೈತಿ, ನಾ ಹೊಲ್ದಾಗ ದಿನ ನಿಂತಾಗ ಹೊಲ್ದಾಗ ಕಡೆ ಹೊಡಿತೀನಿ ನಾನು. ನಂದು ನಾಲ್ಕು ಎತ್ತಿನ ಒಕ್ಕಲ್ತನ ಐತಿ, ಮೂವತ್ತೈದು ಎಕರೆ ಆಸ್ತಿ ಐತಿ. ನಿನಗತ್ತೆ ಯಾರು ಮನ್ಯಾಗ ಕೂತ್ ಊಟ ಮಾಡಂಗಿಲ್ಲ.
ಆಮೋ
ನಾಳೆ ಮುಂಜೆ ಹೊರಗಡೆ ಉಳ್ಳಾಗಡ್ಡಿ ಹಚ್ಚಕ್ ಇಪ್ಪತ್ತು ಮಂದಿ ಯಾರು ಬರ್ತಾವ, ನಾಲ್ಕು ಎಕರೆ ಹೊಲ್ದಾಗ ಉಳ್ಳಾಗಡ್ಡಿ ಹಚ್ಚ ನಾಳೆ ಮುಂಜೆ ಹೊರಗಡೆನ.
ಸೋಮಾತ್ರಿ
ನಾ ಹೊಲ್ದಾಗ ಭೂಮಿ ದುಡಿತೀನಿ, ನನಗ್ಯಾಕೆ ಬೇಕು ಸುಗರ ಬಿ ಪಿ? ನಿಮ್ಗತೆ ಕಾಲ ಕುಂದಿರ್ತಾರಲ್ಲ ಆಣದೇರ ಮನೆಯ ಬಣಕಿ ಹೊಡ್ಕೊತ, ನಿಮಗ್ ಬರ್ತಾ ಸುಬ ಸುಗರ ಬಿ ಪಿ.
ನೋಡವು ಹೆಂಗ ಗೋಳವ.
ಅದಕ್ಕೆ ಈ ವಿಷಯವನ್ನ ಮುಂದಿನ ಪಾಠದಾಗ ಹೇಳ್ತಾಳು ಅನ್ನುವಂತ ಮಾತನ್ನು ಹೇಳಿ,
ಅಸಹ್ಯ ಮಾಡಕ್ಕಲ್ಲ ಪ್ರಶ್ನೆ. ಹಾಲು ಮತ್ತದ ತಳ ಬಡ್ಡಿ ಹೆಸರು ನಿಮಗೆ ಯಾಕನಂಗಿಲ್ಲ.
ಅನ್ನಂಗಿಲ್ಲ ಅನ್ನುವಂತ ಮಾತನ್ನು ಹೇಳಿ, ಈ ಎಲ್ಲಾ ತಾಯಿ ತಂದೆ ಮಾಧುಲಿಂಗನ ಮ್ಯಾಗ.
ಹೌದು, ಆ ಯಾರ್ರಿ ಅನ್ನುವಂತ ವಿಚಾರ ಬಹಳ ಒತ್ತಿ ಒತ್ತಿ ಹೇಳಿಕತ್ತಾರ ದೈವ.